ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಯಾವ ಪದಗಳು ಬರೆಸಬೇಕೆಂದು ಗೊಂದಲದಲ್ಲಿರುವ ಆದಿ ಬಣಜಿಗ ಸಮುದಾಯದವರು ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು, ಜಾತಿ ಕಾಲಂನಲ್ಲಿ ಲಿಂಗಾಯತ ಎಂದು ಮತ್ತು ಉಪಜಾತಿ ಕಾಲಂನಲ್ಲಿ ಆದಿ ಬಣಜಿಗ ಎಂದು ಬರೆಸಬೇಕು ಎಂದು ಆದಿ ಬಣಜಿಗ ಲಿಂಗಾಯತ ಸಮಾಜದ ಅಧ್ಯಕ್ಷ ಜಗನ್ನಾಥ ಶೇಗಜಿ ಮನವಿ ಮಾಡಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜಾತಿ ಕ್ರಮ ಸಂಖ್ಯೆ A bar zero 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 ನಾಲ್ಕರಲ್ಲಿ ಉಪಜಾತಿ ನಮೂದಿಸುವ ಮೂಲಕ ಸಮೀಕ್ಷೆಗೆ ಸ್ಪಂದನೆ ನೀಡಬೇಕು ಮತ್ತು ಅವಶ್ಯಕವಾಗಿರುವ ದಾಖಲೆಗಳನ್ನು ಸಂಗ್ರಹಿಸಿಟ್ಟುಕೊಳ್ಳಬೇಕು ಎಂದು ತಿಳಿಸಿದರು.
ಇವತ್ತು ಜಾತಿ ಗಣತಿ ಸ್ಟಾರ್ಟ್ ಆಗಿದೆ. ಅದಕ್ಕಾಗಿ ತಾವೆಲ್ಲರೂ ನಮ್ಮ ಲಿಂಗಾಯತರು ಲಿಂಗಾಯತರು ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿ ಕಾರಣ ಕಾಲ ಕಾಲಂನಲ್ಲಿ ಆದಿ ಲಿಂಗಾಯತ, ಉಪಜಾತಿ ಕಾಲಂನಲ್ಲಿ ಆದಿ ಬಣಜಿಗ, ಜಾತಿ ಕಾಲಂನಲ್ಲಿ ಲಿಂಗಾಯತ, ಜಾತಿಯ ಕಾಲಂ ಲಿಂಗಾಯತ, ಇದು ಕಾಟು ಹೊಡಿಬೇಕಾಗಿತ್ತು. ಜಾತಿಯ ಕಾಲಂನಲ್ಲಿ ಲಿಂಗಾಯತ, ಉಪಜಾತಿಯ ಕಾಲಂನಲ್ಲಿ ಆದಿ ಬಣಜಿಗ ಅಂತ ಬರೆಸಬೇಕಂತೇಳಿ ಇವತ್ತು ನಿರ್ಣಯ ಆಗಿದೆ. ಸುಮಾರು ನಿನ್ನ ಎಲ್ಲ ತಾಲೂಕ ಎಲ್ಲ ಅಧ್ಯಕ್ಷರನ್ನು ಕರೆಸಿ ದೀರ್ಘ ದೀರ್ಘವಾಗಿ ಮೀಟಿಂಗ್ ಮಾಡಿ ಎಲ್ಲ ಸ್ವಾಮಿಗಳಿಂದ ಮತ್ತು ರಾಜಕಾರಣಿಗಳ ಒಪ್ಪಿಗೆ ತೆಗೆದುಕೊಂಡು ಇವತ್ತು ಈ ಪ್ರೆಸ್ ಮೀಟ್ ಮಾಡ್ತಾ ಇದ್ದೇವೆ. ಆದ ಕಾರಣ ದಯಮಾಡಿ ನಮ್ಮ ಸಮಾಜದ ಎಲ್ಲ ಬಂಧು ಬಾಂಧವರು ತಪ್ಪದೇ ಈ ಪ್ರಕಾರ ನಾವೇನು ಹೇಳ್ತೇವಲ್ಲ ಈ ಥರ ಬರೆಸ್ಬೇಕಂತ ಅಂತೇಳಿ ಮತ್ತೊಮ್ಮೆ ಹೇಳ್ತೇನೆ. ಧರ್ಮದ ಕಾಲಂನಲ್ಲಿ ಹಿಂದೂ ಮತ್ತು ಜಾತಿ ಕಾಲಂನಲ್ಲಿ ಲಿಂಗಾಯತ, ಉಪಜಾತಿಯ ಕಾಲಂನಲ್ಲಿ ಆದಿ ಬಣಜಿಗ, ಇವು ಮೂರು ತಪ್ಪದೆ ಬರೆಸ್ಬೇಕಂತೆ ಎಲ್ಲ ತಮ್ಮ ಹೆಣ್ಮಕ್ಳಿಗೆ ಎಲ್ಲರೂ ತಿಳಿಸಿ ಹೇಳಿ ಬರೆಸಿ. ಇವತ್ತು ನಮ್ಮ ಜನರಲ್ದಾಗ ಏನಿದ್ದೇವೆ ನಾವೆಲ್ಲ ಜಾತಿಗಳು ಫಿಫ್ಟಿ ಪರ್ಸೆಂಟ್ಗಿಂತ ಹೆಚ್ಚಿಗಿದ್ದೆವು, ನಾವೆಲ್ಲರೂ ಫಿಫ್ಟಿ ಪರ್ಸೆಂಟ್ಗಿಂತ ಹೆಚ್ಚಿಗಿದ್ದೇವೆ ಅಂತ ತೋರಿಸ್ಕೊಟ್ಟು ನಮ್ಮ ಮುಂದಿನ ಪೀಳಿಗೆಗೆ ಯಾವ ಥರದ ಹಾನಿ ಆಗಲಾರ್ದಂತೆ ನೋಡಿಕೊಂಡು ಹೋಗ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತೇವೆ. ನಮ್ಮಲ್ಲಿ ಉಪಜಾತಿಗಳಿವೆ, ಉಪಜಾತಿಗಳು ಆಮೇಲೆ ನೋಡ್ಕೊಳ್ಳೋ ಮತ್ತು ಉಪಜಾತಿ ನಮಗೆ ಅವ್ರು ಹೆಚ್ಚಿನವರು, ನಾವು ಹೆಚ್ಚಿನವ್ರು, ನೀವು ಹೆಚ್ಚಿನವರು, ಅದು ಅದು ನಮ್ಮ ಮನೆಯ ಕಚ್ಚಡಮೆ. ಆದರೆ ಇವತ್ತು ಏನ್ರಿ, ಇವತ್ತು ನಮ್ಮದು ಏನದ, ಇವತ್ತು ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಯ್ತು ಅಂತಂದ್ರೆ ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಕಮ್ಮಿ ಆಯ್ತು ಅಂತಂದ್ರೆ ಎಲ್ಲರಿಗೆ ಅದು ಬೀಳ್ತದೆ, ಎಲ್ಲ ಸಮಾಜದವ್ರಿಗೆ ಬೀಳ್ತದೆ. ನಮ್ಮ ಮುಂದಿನ ಪೀಳಿಗೆಗೆ ಎಜುಕೇಷನ್ದಲ್ಲಿ ನೌಕರಿದಾಗಲಿ ಭಾಳ ಅನ್ಯಾಯ ಆಗ್ತದೆ. ಅದಕ್ಕೆ ದಯಮಾಡಿ ತಾವೇನಾದ್ರು ಇದ್ರ ಬಗ್ಗೆ ಲಕ್ಷ್ಯ ಕೊಟ್ಟು ಮತ್ತೊಂದು ಸಲ ಈ ಸನ್ನಿವೇಶ ಈ ಈ ಅವಕಾಶವನ್ನು ಕಳೆದುಕೊಳ್ಳಲಾರದೆ ನಾವು ಫಿಫ್ಟಿ ಪರ್ಸೆಂಟ್ ಹೆಚ್ಚಿಗಿದ್ದೇವೆ ಅಂತ ತೋರಿಸ್ಕೋಬೇಕಾದ್ರೆ ನಾವೆಲ್ಲರೂ ಒಕ್ಕಟ್ಟಾಗಿ ಲಿಂಗಾಯತರು ಉಪಜಾತಿಯಾದಾಗ ನಿಮ್ಮ ನಿಮ್ಮ ಜಾತಿ ಬರ್ಸಿ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, Hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.